ಜೈ ಶ್ರೀರಾಮ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಿಮ್ಮನ್ನು ಒಂದು ಕಡೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ವಿಡಿಯೋನ ಸ್ಕಿಪ್ ಮಾಡಿದಿರಾ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ತೇಜು ಯಾವ ರೀತಿ ಎಂಜಾಯ್ ಮಾಡ್ದ ಅಂತ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ. ಸೊ ಬನ್ನಿ ಹೋಗೋಣ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ, ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಈಗ ನಮ್ಮ ಜರ್ನಿ ಮುಂದುವರಿಸ್ತಾ ಇದ್ದೀವಿ. ಯಾವುದಾದ ನಂತರ ಅಂದರೆ, ಬೆಳಗ್ಗೆ ಬೆಳಗ್ಗೆ ಬಿಸಿ ಬಿಸಿ ದೋಸೆ ಇಡ್ಲಿ ತಿಂದ್ರೇ ಹೊಟ್ಟೆ ಚುರುಕ್ ಅಂತ ಹೇಳಿ ಮುಂದೆ ಪ್ರವಾಸನ ನಾವು ಮುಂದುವರಿಸಿದ್ವಿ. ಬಿಸಿ ಬಿಸಿ ಬೆಣ್ಣೆ ದೋಸೆ ಅಂತೂ ಮಸ್ತಿತ್ತು. ಯಾರಾದರೂ ಕನಕಪುರ ಮೇನ್ ರೋಡಲ್ಲಿ ಓಡಾಡ್ತಾ ಇದ್ದರೆ ಸೊ ಆ ಹೋಟೆಲ್ಗೆ ಒಮ್ಮೆ ವಿಸಿಟ್ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಮಗೆ ಟ್ರೆಡಿಷ್ನಲ್ ಫುಡ್ ಬೇಕು ಅಂದರೆ ಅಲ್ಲೇ ಹೋಗಬೇಕು, ಅಷ್ಟು ಚೆನ್ನಾಗಿರುತ್ತೆ. ಸೊ ಅದನ್ನು ನಾವು ಬ್ರೇಕ್ಫಾಸ್ಟ್ ತಿಂದು ಹೊರಟ್ವಿ. ನಮ್ಮ ತೇಜು ಫುಲ್ಲು ಜೋಶಲ್ಲಿದ್ದಾನೆ. ಹಾಗೆ ನಾವು ಆನ್ the way ಹೊರಡ್ತಾ, ಸೊ ಅವನಿಗೇನು ಅಂತ ಅಂದರೆ ನಾವು ಅನಿಮಲ್ಸು ಫಾರೆಸ್ಟ್ ಒಳಗಡೆ ಹೋಗ್ತಾಯಿದ್ದೀವಿ, ಅನಿಮಲ್ಸ್ ಎಲ್ಲ ನೋಡ್ಬೋದು, ಯಾವ್ಯಾವ ಎನಿಮಲ್ಸ್ ಸಿಗುತ್ತೆ, ಯಾವ್ಯಾವ ಕಾಡು ಪ್ರಾಣಿಗಳು ಸಿಗುತ್ತೆ ಅನ್ನೋದೇ ಅವನಿಗೆ ಒಂಥರ ಖುಷಿ. ಮಕ್ಳಿಗೆ ಏನಪ್ಪ ಅಂದರೆ ಅವ್ರಿಗೆ ಎಂಜಾಯ್ಮೆಂಟ್ಗಿಂತ ಆಟ ಆಡೋದು ಮತ್ತು ಪ್ರಾಣಿಗಳನ್ನ ನೋಡೋದು, ಎಸ್ಪೆಷಲಿ ನನ್ನ ಮಗನಿಗಂತೂ ಪ್ರಾಣಿಗಳು ಅಂದರೆ ತುಂಬ ಇಷ್ಟ. ಅವನಿಗಂತೂ ಅವನು ಲೈವಾಗಿ ನೋಡೋದಕ್ಕೆ ತುಂಬ ಇಷ್ಟಪಡ್ತಾನೆ. ಹಾಗಾಗಿ ಜಾಸ್ತಿ ನಾವು ಈ ಥರ ಪ್ರಕೃತಿ ಮಧ್ಯ ಇರೋದಕ್ಕೆ ನಾವು ಇಷ್ಟಪಡ್ತೀವಿ, ನಾನಾಗಲಿ ನಮ್ಮ ಮನೆಯವರಾಗಲಿ ತೇಜು ಆಗಲಿ. ಸೊ ಹಾಗೆ ನಾವು ಒಂದು ಮೈಂಡ್ ರಿಲ್ಯಾಕ್ಸೇಷನ್ ಆಗಲಿ, ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಕುಟುಂಬಕ್ಕೆ ಬೇಕು ಅನ್ನಿಸ್ತು. ಸೊ ಹಾಗಾಗಿ ನಾವು ಆ ದೇವಸ್ಥಾನಕ್ಕೆ ಹೊರಟ್ವಿ. ಯಾವ ದೇವಸ್ಥಾನ ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ಅದೆಷ್ಟು ಪವರ್ಫುಲ್ ಅಂತ ನಿಮಗೆ ಗೊತ್ತಾಗುತ್ತೆ, ನೋಡ್ತಾ ಇರ್ಬೋದು. ಬೋರ್ಡ್ ನೋಡಿದ್ರಲ್ಲ ನಮ್ಮ ಪ್ರಯಾಣ ಎಲ್ಲಿಗೆ ಅಂತ. ನಮ್ಮ ಪ್ರಯಾಣ ಮುತ್ತತ್ತಿ ಕಡೆಗೆ. ಸೊ ಮುತ್ತತ್ತಿ ಕಡೆಗೆ ಮುತ್ತುರಾಯ ಆಂಜನೇಯ ಸ್ವಾಮಿ ದೇವರ ದರ್ಶನ ಮಾಡೋದಕ್ಕೆ ಅಂತ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟು ಇನ್ನು ಟ್ವೆಂಟಿ ಕಿಲೋಮೀಟರ್ಸ್ ಇದೆ. ಸಿಟಿಲಿದ್ದು ಇದ್ದು ಬೋರ್ ಆಗಿದೆಯಾ? ಮಕ್ಕಳಿಗೆ ರಿಲ್ಯಾಕ್ಸೇಷನ್ ಬೇಕಾ? ಅಥವಾ ನಿಮಗೂ ಮೈಂಡ್ ಫ್ರೀ ಆಗಬೇಕಾ? ಪಾಸಿಟಿವ್ ಎನರ್ಜಿ ಬೇಕಾ? ಪಾಸಿಟಿವ್ ವೈಬ್ಸ್ ಬೇಕಾ? ಸೊ ಒಮ್ಮೆ ಈ ಮುತ್ತುರಾಯ ಮುತ್ತತ್ತಿಗೆ ಸೊ ಒಮ್ಮೆ ಭೇಟಿ ಕೊಡಿ. ಆರಾಮಾಗಿ ಮೋಜು ಮಸ್ತಿ ಎಲ್ಲ ಮಾಡ್ಬೋದು. ದೇವರ ಆಶೀರ್ವಾದನೂ ಸಿಗುತ್ತೆ. ನೀರಲ್ಲಿ ಆಟ ಆಡ್ಬೋದು. ಮಕ್ಕಳಿಗೆ ನೀರಂದರೆ ಎಷ್ಟು ಖುಷಿ ಆಗುತ್ತಲ್ವ? ಸೊ ಅದರಲ್ಲೂ ಸಹ ಆಟ ಆಡ್ಬೋದು. ಆರಾಮಾಗಿ ನಾವು ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆಯವರೆಗೂ ನೋಡಿ. ಬನ್ನಿ.
ವಿಷಯಗಳು ಕಾರನ್ನು ತಂದು ಚೇರ್ ಥರ ಮಾಡಿಕ್ಕಣವನು ಓಡಲ್ವೆಲ್ಲ.
ಮಸಾಲೆ ಬದನೆಕಾಯಿ ಟೇಸ್ಟು.
ಸ್ಟವ್ಗಳು, ಹೊಸ ಸ್ಟವ್ಗಳು ಬೇಕಾ, ಕೋಳಿಗಳು ಬೇಕಾ, ಪಾತ್ರೆಗಳು ಬೇಕಾ? ರೆಂಟೆಡ್ ಅನ್ಸುತ್ತಲ್ವ ಇವೆಲ್ಲ?
ಹ್ಞೂ
ಎಲ್ಲ ಯೂಸ್ ಮಾಡ್ಕೊಂಡು ಮಾಡ್ಕೊಂಡು.
ಸರಿ.
ಓ ಮೈ ಗಾಡ್, ನನ್ನ ಮೇಲೆ ನಂಬಿಕೆನೇ ಇಲ್ಲ ನಮ್ಮ ಮನೆಯವ್ರಿಗೆ. ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ ವರ್ಗ ಚಿತ್ರ.
ಛತ್ರ ಅಂದ್ರೆ ಅವ್ರ ಮನೆನಾ?
ಏನಾದರೂ ಫಂಕ್ಷನ್ಗಳು ಏನಾದರೂ ಮಾಡೋರು ಬಡವರು ಅವರು ಮಾಡ್ಕೋಬೋದು ಅಂತ. ನಾವು ಬಂದಿರುವುದು ಎಲ್ಲಿಗೆ ತೇಜು?
ತಿಮ್ಮಪ್ಪ ಆಂಜನೇಯ.
<laughs> ಮುತ್ತತ್ತಿ ಮುತ್ತುರಾಯ
ಮುತ್ತ ಮುತ್ತುರಾಯ ಆಂಜನೇಯ.
ಆಂಜನೇಯ.
ಬಾಯ್ ತೆಗಿಯೋದು
ಬೈಕ್.
ಅಲ್ಲ, ಕಾರ್ಕೇರಿಗೆ ಏನಾಯ್ತು ನೋಡೋಣ ಅಂತ ಬ
ಹ್ಞೂ.
ಅಪ್ಪ ನಂಗೆ
ಏನು
ಅಮ್ಮ ಹೋಗಿ